ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಶ್ರೀಮನ್ನಾರಾಯಣಾಯ ನಮಃ. ವಾಸುದೇವಾಯ ನಮಃ. ಶ್ರೀಕೃಷ್ಣಾಯ ನಮಃ. ಇಂದು ವೈಕುಂಠ ಏಕಾದಶಿ. ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ನಂತರ ಬರುವಂತಹ 11ನೆಯ ದಿನ ಏಕಾದಶಿ. ಈ ದಿವಸ ಶ್ರೀಹರಿಗೆ ಅತ್ಯಂತ ಪ್ರಿಯವಾದದ್ದು ಅಂತ ಹೇಳ್ತಾರೆ. ಮೂರು ಲೋಕಗಳಲ್ಲಿಯೂ ಏಕಾದಶಿ ವ್ರತಕ್ಕಿಂತ ಮಿಗಿಲಾದ ವ್ರತ ಮತ್ತೊಂದಿಲ್ಲವಂತೆ. ಈ ವ್ರತವನ್ನ ಪಾಲಿಸುವುದರಿಂದ ಯಾವುದೇ ದೋಷಗಳಿದ್ರೂ ಸಹ ಅದು ನಮಗೆ ಪರಂಧಾಮವಾದ ವೈಕುಂಠಕ್ಕೆ ಕರೆದುಕೊಂಡು ಹೋಗುತ್ತೆ, ದಾರಿ ಮಾಡಿಕೊಡುತ್ತ ಅಂತ ಹೇಳ್ತಾರೆ. ಏಕಾದಶಿ ವ್ರತದ ಮುಖ್ಯ ಉದ್ದೇಶ ಶ್ರೀಹರಿಯನ್ನ ನಮ್ಮ ಎಲ್ಲ ಇಂದ್ರಿಯಗಳಿಂದ ತೃಪ್ತಿಪಡಿಸುವುದಾಗಿದೆ. ಉಪವಾಸ ಮಾಡ್ತಾರೆ ಎಲ್ಲರೂ. ಉಪವಾಸ ಅಂದ್ರೆ ಸಮೀಪದಲ್ಲಿ ವಾಸಿಸುವುದು ಅಂತ ಅರ್ಥ. ಯಾವುದರ ಸಮೀಪ ಅಂದ್ರೆ ಆ ಭಗವಂತನ ಸಮೀಪದಲ್ಲಿ ವಾಸಿಸುವುದು. ಹರಿಭಕ್ತ ವಿಲಾಸದಲ್ಲಿ ಹೇಳ್ತಾರೆ, ಏಕಾದಶಿಯ ದಿವಸ ನಾವು ಎಲ್ಲ ಪಾಪ ಕಾರ್ಯಗಳಿಂದ ದೂರ ಇದ್ದು ಇಂದ್ರಿಯ ತೃಪ್ತಿಯ ಎಲ್ಲ ಕೆಲಸಗಳನ್ನ ತ್ಯಜಿಸಿ ಆ ಭಗವಂತನ ಸಮೀಪದಲ್ಲಿ ಇರಬೇಕಂತೆ. ಏಕಾದಶಿಯ ದಿನದಂದು ಉಪವಾಸವನ್ನು ಆಚರಿಸುವವರು ತಮ್ಮೆಲ್ಲ ಪಾಪ ಕರ್ಮಗಳ ಫಲವನ್ನ ಕಳೆದುಕೊಂಡವನಾಗಿ ಭಕ್ತಿಯ ಸೇವೆಯಲ್ಲಿ ಮುಂದುವರಿತಾರೆ. ಉಪವಾಸ ಮಾಡುವ ಮುಖ್ಯ ಉದ್ದೇಶ ದೈಹಿಕ ಅವಶ್ಯಕತೆಗಳನ್ನು ಕಡಿಮೆ ಮಾಡಿಕೊಳ್ಬೇಕು. ನಮ್ಮ ಹೆಚ್ಚಿನ ಸಮಯವನ್ನ ಆ ಭಗವಂತನ ನಾಮಸ್ಮರಣೆಯಲ್ಲಿ, ಭಗವಂತನ ಸೇವೆಯಲ್ಲಿ ತೊಡಗಿಸಿಕೊಳ್ಳೋದಾಗಿದೆ ಬಂಧುಗಳೇ.
ವೈಕುಂಠ ಏಕಾದಶಿಯು ಮಾರ್ಗಶಿರ ಮಾಸದಲ್ಲಿ ಅಮಾವಾಸ್ಯೆಯ ನಂತರ ಬರುವಂತಹ 11ನೆಯ ದಿನ. ವೈಕುಂಠದಲ್ಲಿ ಆ ಪರಮಾತ್ಮನ ಸಹಚರ್ಯೆಯಲ್ಲಿ ಪರಿಪೂರ್ಣ ಆನಂದವನ್ನ ಮತ್ತು ಜ್ಞಾನವನ್ನ ಪಡೆದು ಸದಾಕಾಲ ಆ ಭಗವಂತನ ಸೇವೆಯಲ್ಲಿ ಇರೋದೇ ನಮ್ಮ ಗುರಿಯಾಗಬೇಕು, ಆಸೆಯೂ ಆಗಿರಬೇಕು, ಜೀವನದ ಮುಖ್ಯ ಉದ್ದೇಶವಾಗಬೇಕು. ಇದಕ್ಕೊಂದು ಪುರಾಣ ಕಥೆಯೂ ಇದೆ. ಒಮ್ಮೆ ಮಹಾಪ್ರಳಯದ ನಂತರ ಭಗವಂತನು ಚಿಕ್ಕ ಶಿಶುವಿನ ರೂಪದಲ್ಲಿ ಒಂದು ಆಲದ ಎಲೆಯ ಮೇಲೆ ಪ್ರಳಯ ಕಾಲದ ಜಲದಲ್ಲಿ ತೇಲಾಡ್ತಾ ಇದ್ದ. ಅವನು ಚತುರ್ಮುಖ ಬ್ರಹ್ಮನನ್ನ ಸೃಷ್ಟಿಸಿ ಸೃಷ್ಟಿ ಕಾರ್ಯವನ್ನ ಪ್ರಾರಂಭ ಮಾಡುವಂತಹ ಆದೇಶವನ್ನ ಮಾಡ್ತಾನೆ. ಆದರೆ ಸ್ವಲ್ಪ ಸಮಯದೊಳಗನೆ ಬ್ರಹ್ಮದೇವರಿಗೆ ತನ್ನ ಶಕ್ತಿಗಳ ಮೂಲನಾದ ಭಗವಂತನನ್ನ ಮರೆತು ಬಿಡ್ತಾನೆ. ಅಹಂಕಾರ ಬಂದ್ರೆ ಸರ್ವನಾಶ ಖಚಿತ. ಅದೇ ರೀತಿಯಾಗಿ ಬ್ರಹ್ಮದೇವನಿಗೂ ಕೂಡ ಅಹಂಕಾರ ಬಂದ್ಬಿಡ್ತು. ಅದೇ ಅಹಂಕಾರದಿಂದ ಸೃಷ್ಟಿ ಕಾರ್ಯವನ್ನ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ ಬ್ರಹ್ಮದೇವ. ಆ ಸಮಯದಲ್ಲಿ ಲೋಕ ಮತ್ತು ಕಂಠ ಎಂಬ ಇಬ್ಬರು ರಾಕ್ಷಸರು ಆ ಭಗವಂತನ ಕಿವಿಗಳಿಂದ ಉತ್ಪತ್ತಿಯಾಗ್ತಾರೆ, ಜನ್ಮವನ್ನ ಪಡಿತಾರೆ. ಆ ರಾಕ್ಷಸರು ಅಹಂಕಾರ ಮತ್ತು ಅಪರಾಧ ಭಾವಗಳಿಂದ ತುಂಬಿದಂತಹ ಬ್ರಹ್ಮದೇವರನ್ನ ಕೊಲ್ಲೋದಕ್ಕೆ ಹೊರಡ್ತಾರೆ. ಯಾರು ಸೃಷ್ಟಿಯನ್ನ ಮಾಡಿದ್ರೋ ಅವನನ್ನೇ ಕೊಲ್ಲೋದಕ್ಕೆ ಹೊರಡ್ತಾರೆ. ಆಗ ಆ ಬ್ರಹ್ಮದೇವನಿಗೆ ತಾನು ಮಾಡಿದ ಅಪರಾಧ ಜ್ಞಾಪಕಕ್ಕೆ ಬಂತು. ಕೂಡಲೇ ತನ್ನ ಅಪರಾಧವನ್ನ ತಿಳಿದುಕೊಂಡು ರಕ್ಷಣೆಗಾಗಿ ತನ್ನ ತಂದೆಯಾದ ಭಗವಂತನನ್ನ, ನಾರಾಯಣನನ್ನ ಕುರಿತು ಪ್ರಾರ್ಥನೆಯನ್ನ ಮಾಡ್ತಾನೆ. ಆಗ ಭಗವಂತ ಬ್ರಹ್ಮದೇವನನ್ನ ಕ್ಷಮಿಸಿ ಬಿಡ್ತಾನೆ. ಕ್ಷಮಿಸುವುದು ದೇವಗುಣ, ಆ ಭಗವಂತನ ಗುಣ. ನಾವು ಕೂಡ ಎಷ್ಟೋ ತಪ್ಪುಗಳನ್ನು ಮಾಡ್ತೇವೆ. ಆ ಭಗವಂತ ನಮಗೆ ಅದನ್ನು ಸುಧಾರಿಸಿಕೊಳ್ಳಲು ನೂರಾರು ಸಾವಿರಾರು ಅವಕಾಶಗಳನ್ನು ಕೊಡ್ತಾನೆ. ಅದೇ ರೀತಿಯಾಗಿ ಬ್ರಹ್ಮದೇವನು ಮಾಡಿರುವಂತಹ ಅಪರಾಧವನ್ನು ಕೂಡ ಕ್ಷಮಿಸ್ತಾನೆ. ಮತ್ತು ಇಬ್ಬರು ರಾಕ್ಷಸರಿಗೆ ಭಗವಂತ ವರಗಳನ್ನು ನೀಡೋದಕ್ಕೆ ಬಯಸ್ತಾನೆ.
ಆಗ ಆ ಬ್ರಹ್ಮದೇವರು, ಈ ರಾಕ್ಷಸರು ಒಂದು ಮಾಸದವರೆಗೆ ನಿನ್ನೊಂದಿಗೆ ಯುದ್ಧ ಮಾಡಿ ಮರಣಾನಂತರ ನಿನ್ನ ಪವಿತ್ರವಾದ ಪಾದ ಪದ್ಮಗಳಲ್ಲಿ ಆಶ್ರಯವನ್ನ ನೀಡಬೇಕು. ಈ ರೀತಿಯಾಗಿ ವರವನ್ನ ಕರುಣಿಸು ಸ್ವಾಮಿ ಅಂತ ಭಗವಂತನಲ್ಲಿ ಲೋಕ ಮತ್ತು ಕಂಠ ಪ್ರಾರ್ಥನೆಯನ್ನ ಮಾಡ್ತಾರೆ. ಆ ರಾಕ್ಷಸರ ಮನವಿಯನ್ನ, ಕೋರಿಕೆಯನ್ನ, ಪ್ರಾರ್ಥನೆಯನ್ನ ಭಗವಂತನು ಸ್ವೀಕಾರ ಮಾಡಿ ಅವರಿಗೆ ಆಶೀರ್ವಾದವನ್ನ ಮಾಡ್ತಾನೆ. ಮತ್ತು ಅವರಿಬ್ಬರಿಗೂ ಶಂಖ ಮತ್ತು ಚಕ್ರಗಳನ್ನಾಗಿ ಬದಲಾಯಿಸಿ ವೈಕುಂಠದಲ್ಲಿ ತನ್ನ ಶಾಶ್ವತ ಸೇವಕರಾಗಿರುವಂತೆ ಅವಕಾಶವನ್ನ ಕಲ್ಪಿಸಿಕೊಡ್ತಾನೆ. ಬಂಧುಗಳೇ, ಈ ಸಮಯದಲ್ಲಿ ಲೋಕ ಮತ್ತು ಕಂಠರಿಬ್ಬರು ಭಗವಂತನಿಗೆ ಈ ರೀತಿಯಲ್ಲಿ ಹೇಳ್ತಾರೆ: ಹೇ ನಾರಾಯಣನೇ, ಹೇ ಭಗವಂತನೇ, ಹೇ ಪಾಲಕನೇ, ಸ್ವತಃ ನಿನ್ನ ಕೈಗಳಿಂದ ನಮ್ಮನ್ನು ಸಂಹರಿಸುವ ಮೂಲಕ ನಮಗೆ ಮುಕ್ತಿಯನ್ನ ನೀಡಿರುವೆ. ನಮಗೆ ವೈಕುಂಠದಲ್ಲಿ ನಿವಾಸವನ್ನ ನೀಡಿ ನಿನ್ನ ಶಾಶ್ವತ ಸೇವೆಯನ್ನ ಮಾಡುವಂತಹ ಭಾಗ್ಯವನ್ನ ಕರುಣಿಸಿರುವೆ. ಈ ಧನುರ್ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷದ ದಿವಸದಂದು ವೈಕುಂಠಧಾಮದ ಉತ್ತರ ದ್ವಾರವನ್ನ ತೆರೆದಿಡುವ ಮೂಲಕ ನಮ್ಮನ್ನ ವೈಕುಂಠಕ್ಕೆ ಆಹ್ವಾನಿಸಿರುವೆ. ಆದರೆ ನೀನು ಈಗ ನಮಗೆ ಮತ್ತೊಂದು ವರವನ್ನ ಕರುಣಿಸುವವನಾಗು ಭಗವಂತ ಅಂತ ಪ್ರಾರ್ಥನೆಯನ್ನ ಮಾಡ್ತಾರೆ. ಅವರ ಪ್ರಾರ್ಥನೆ ಸ್ವಾರ್ಥಕ್ಕಾಗಿರಲಿಲ್ಲ, ಲೋಕ ಕಲ್ಯಾಣಕ್ಕಾಗಿತ್ತು. ಎಲ್ಲ ಪ್ರಜೆಗಳು ನಮ್ಮನ್ನು ಮತ್ತು ಈ ದಿನವನ್ನ ವೈಕುಂಠ ಏಕಾದಶಿ ಅಂತ ಶಾಶ್ವತವಾಗಿ ನೆನಪಿನಲ್ಲಿಟ್ಕೊಳ್ತಾರೆ. ಭೂಲೋಕದಲ್ಲಿ ಯಾವ ಮನುಷ್ಯರು ವೈಕುಂಠ ಏಕಾದಶಿಯಂದು ಉತ್ತರ ದ್ವಾರದಿಂದ ಅತಿ ಪವಿತ್ರವಾದ ನಿನ್ನ ಆಲಯವನ್ನ ಪ್ರವೇಶ ಮಾಡ್ತಾರೋ ಅವರಿಗೆ ಮರಣದ ನಂತರ ವೈಕುಂಠ ಪ್ರಾಪ್ತಿಯು ಲಭಿಸಲಿ ಮತ್ತು ವೈಕುಂಠದಲ್ಲಿ ಎಲ್ಲ ಶಾಶ್ವತ ಸೇವಕರಂತೆ ಅವರಿಗೂ ಕೂಡ ನಿನ್ನ ಶಾಶ್ವತ ಸೇವೆಯನ್ನ ದೊರಕುವಂತೆ ವರವನ್ನ ಕರುಣಿಸುವಂತ ಪ್ರಾರ್ಥನೆಯನ್ನ ಮಾಡ್ತಾರೆ. ಆಗ ಭಗವನ್ ನಾರಾಯಣನು ಲೋಕ ಮತ್ತು ಕಂಠರು ಕೋರಿದಂತಹ ವರವನ್ನ ಅನುಗ್ರಹಿಸ್ತಾನೆ.
ಈ ದಿನದಂದು ನಾರಾಯಣನು ಅತಿ ಪವಿತ್ರವಾದ ವೈಕುಂಠ ಏಕಾದಶಿಯಂದು ಉತ್ತರ ದ್ವಾರದಿಂದ ತನ್ನ ಆಲಯವನ್ನು ಪ್ರವೇಶಿಸುವಂತಹ ಮನುಷ್ಯರಿಗೆ ಅವರ ಮರಣದ ನಂತರ ಮೋಕ್ಷವನ್ನು ನೀಡಿ ವೈಕುಂಠ ಪ್ರಾಪ್ತಿಯನ್ನ ಪ್ರಸಾದಿಸ್ತಾನೆ ಬಂಧುಗಳೇ. ಈ ರೀತಿಯೊಳಗೆ ಏಕಾದಶಿಯು ಮೋಕ್ಷಕ್ಕೆ ಸಂಬಂಧಪಟ್ಟಿರೋದ್ರಿಂದ ಈ ಏಕಾದಶಿಯನ್ನ ಮೋಕ್ಷೋತ್ಸವ ಅಂತ ಕೂಡ ಕರೀತಾರೆ ಬಂಧುಗಳೇ. ಇಂತಹ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ನಾವು ವೈಕುಂಠಕ್ಕೆ ಅಧಿಕಾರಿಗಳಾಗ್ತೇವೆ. ಈ ದಿನದಂದು ನಾರಾಯಣನನ್ನ ಪೂಜಿಸಬೇಕು. ಭಕ್ತಿ ಭಾವದಿಂದ ತುಳಸಿ ಎಲೆಯನ್ನ ಸಮರ್ಪಣೆ ಮಾಡಿದರೆ ಆ ಭಗವಂತ ಅತ್ಯಂತ ಪ್ರಿಯನಾಗುವನು. ಈ ದಿವಸ ಭಗವನ್ ನಾರಾಯಣನು ತಮ್ಮೆಲ್ಲರ ಆಸೆ ಆಕಾಂಕ್ಷೆಗಳನ್ನ ನೆರವೇರಿಸಲಿ, ಆಯುರಾರೋಗ್ಯ ಐಶ್ವರ್ಯ ಆನಂದವನ್ನ ಕರುಣಿಸಲಿ ಅಂತ ಆ ಭಗವನ್ ನಾರಾಯಣನಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ ಬಂಧುಗಳೇ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಲೋಕಾಂ ಸುಖಿನೋ ಭವಂತು. ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಈ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನನ್ನು ಮುಟ್ಟಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭವಾಗಲಿ.